ನೋಡಿ, ಅದಕ್ಕಿದ್ರೆ ಪಾಯಸ ready. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸಂಡೇ ಟ್ವೆಂಟಿ ಫೋರ್ತಲ್ಲಿ ಇವತ್ತು ಚೇತುದ ಬರ್ತಡೇ ಇದೆ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬರ್ತಡೇ ವ್ಲಾಗ್ಸ್ ಯಾವ ಥರ ಹೋಗುತ್ತೆ ನೋಡೋಣ. ನಾವೇನು ಗ್ರ್ಯಾಂಡಾಗಿ ಅಂತೂ ಮಾಡೋಕ್ಕಾಗಲ್ಲ, ಸಿಂಪಲಾಗಿ ಮಾಡ್ತೀವಿ. ಮತ್ತು ಹೊಸ ಮನೆಗೆ ಫಸ್ಟ್ ಅವನದೇ ಬರ್ತಡೇ ಬಂದಿರೋದ್ರಿಂದ ಒಂದು ಚಿಕ್ಕದಾಗಿ ಕೇಕ್ ತಂದು ಅವನ ಕೈಯಲ್ಲಿ ಬಟ್ಟೆ ಎಲ್ಲ ನಿನ್ನೆ ಕೊಡಿಸಿದ್ದೀನಿ. ಇವಾಗ ಅವನಿಗೆ ಅವನ ಕೈಯಾರೆ ಕೇಕೆಲ್ಲನೂ ಕಟ್ ಮಾಡಿಸ್ಬೇಕು. ಸೊ ಹಾಗೆ ಅಂದರೆ ಚಿಕ್ಕದಾಗಿ ಒಂದು ಕೇಕ್ ತಂದು ಕಟ್ ಮಾಡಿಸ್ತೀನಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ಸ್ ಹೇಗಿರುತ್ತೆ ನೋಡೋಣ. ಅಂಗಡಿಯಿಂದಲೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅವ್ರ ಮನೇಲಿದ್ದಾರೆ ಚೇತು, ಅಂಜಲಿ, ಪಾಪು ಎಲ್ಲ. ಸೊ ಆಮೇಲೆ ಹಂಗೆ ಬರ್ತಾರೆ. ಅಷ್ಟರಲ್ಲಿ ನಾನು ಅಂಗಡಿ ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ನೋಡಿ, ಲೇಸ್ ಎಲ್ಲನೂ ಎಲ್ಲಿ ತಂದ ಮೇಲೆ ಗೋಡನ್ಗೆ ಹೋಗಿದೆ, ಇವಾಗ ಹೋಗಿ ಎಲ್ಲ ಎತ್ಕೊಂಡ್ಬಂದೆ. ಸೊ ಎಲ್ಲನೂ ನೀಟಾಗಿ ಜೋಡಿಸ್ಬಿಟ್ಟು ಮತ್ತು ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಅವ್ರು ಬಂದಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಚೇತು ಕೂಡ ರೆಡಿಯಾಗಿ ಬರ್ತಾನೆ. ಸೊ ಆವಾಗ ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಅಂಗಡಿಯಲ್ಲಿ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡಲಿಲ್ಲ, ಮನೆಗೆ ಹೋದ್ಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡಿದೆ. ಸೊ ಅಂಗಡಿಯಿಂದ ಹೋಗ್ತಾನೆ ಫಸ್ಟು ನಾನು ಟೆರೆಸ್ ಮೇಲೆ ಹೋಗಿ ಫಸ್ಟು ಗಿಡಕ್ಕೆಲ್ಲ ನೀರು ಹಾಕ್ಕೊಂಡೆ. ಹಾಗೆ ಒಣಗಿರೋಂಥ ಬಟ್ಟೆಗಳು ಎತ್ಕೊಂಡು ಮತ್ತೆ ಮೇಲೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಇನ್ನು ನೋಡಿ, ಇನ್ನೂ ಕತ್ತಲೆ ಆಗಿರಲಿಲ್ಲ. ಇವತ್ತು ಸಂಡೇ ಅಲ್ವಾ, ಸೊ ಹಾಗಾಗಿ ಚೇತು ಬರ್ತಡೇ ಇರೋದ್ರಿಂದ ಬೇಗ ಮನೆಗೆ ಹೋಗೋಣ ಅಂಥೇಳಿ ಬೇಗ ಬಂದ್ವಿ. ಬೇಗ ಬಂದು ಫಸ್ಟು ನನ್ನ ಬಟ್ಟೆ ಎಲ್ಲ ಒಳಗಡೆ ಕೂಡ ಇನ್ನೂ ಹೋಗಿರಲಿಲ್ಲ. ಇನ್ನು ಹಾಸಿಗೆ ಎಲ್ಲ ಬೆಳಿಗ್ಗೆನೇ ಎತ್ತಿಕ್ಕಿದ್ರು ಅಂಜಲಿ ಎಲ್ಲ. ಮತ್ತು ನಾನು ಹೋಗಿ ಇರೋ ಬಟ್ಟೆಗಳೆಲ್ಲನೂ ಎತ್ತಿಕ್ಕಿದ್ದೆ. ಇನ್ನು ಕೆಲವೊಂದು ಒಣಗಿತ್ತು, ಕೆಲವೊಂದು ಒಣಗಿರಲಿಲ್ಲ. ಸೊ ಮತ್ತು ಇನ್ನು ಬರ್ತಡೇಗೆಲ್ಲನೂ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಮನೆ ಒಳಗಡೆ ಅಂಥೇಳಿ ಬೇಗ ಬೇಗನೆ ಎತ್ಕೊಂಡು ನಾನು ಅಂಜಲಿ ಮೇಲೆ ಬಂದು ಸೊ ಇರೋಷ್ಟು ಬಟ್ಟೆಗಳು ಮತ್ತು ಮ್ಯಾಟ್ ಎಲ್ಲ ಒಣಗಿತ್ತಲ್ಲ ಎತ್ಕೊಂಡು ಹೋಗ್ಬಿಡೋಣ ಅಂತ ಹೋದ್ವಿ ಫ್ರೆಂಡ್ಸ್. ಮತ್ತು ನಾನು ಮೇಲೆ ಬರೋಕ್ಕಾಗಲ್ಲ, ಮತ್ತು ಒಳಗಡೆ ಹೋದರೆ ಇನ್ನು ಅಡುಗೆ ಕೆಲಸ ಎಲ್ಲ ತುಂಬಾ ಮಾಡ್ಕೊಳ್ಳೋದು ಇನ್ನೂ ಬಾಕಿ ಇದೆ. ಸಬ್ಬಕ್ಕಿ ಮತ್ತು ಶಾವಿಗೆ ಪಾಯಸನ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಚೇತು ಬರ್ತಡೇ ಅಲ್ವಾ, ಸೊ ಹಾಗಾಗಿ ಒಂದು ಕಪ್ ಆಗುವಷ್ಟು ಫಸ್ಟು ಸಬ್ಬಕ್ಕಿನ ನೆನೆಸ್ಕೊಂಡ್ಬಿಡ್ತೀನಿ. ಒಂದು ಅರ್ಧ ಗಂಟೆ ನೆಂದರೆ ಸಾಕಾಗತ್ತೆ. ಒಂದು ಸರಿ ಇದನ್ನು ನೀರು ಹಾಕಿ ಒಂದು ಸರಿ ವಾಶ್ ಮಾಡಿ ಆಮೇಲೆ ಇನ್ನೊಂದು ಸರಿ ನೀರು ಹಾಕಿ ನೆನೆ ಹಾಕಿಟ್ಬಿಡೋಣ. ಒಂದು ಅರ್ಧ ಗಂಟೆಯಲ್ಲಿ ಚೆನ್ನಾಗಿ ನೆಂದ್ಬಿಡತ್ತೆ. ಒನ್ ಅವರ್ ಟೈಮ್ ಇದ್ದರೆ ಒನ್ ಅವರ್ ನೆನೆಸ್ಕೊಳ್ಳಿ. ಇದು ವಾಶ್ ಮಾಡಿದ್ದೀನಿ, ಇವಾಗ ನೀರು ಹಾಕಿ ಒಂದು ಪಕ್ಕಕ್ಕೆ ಎತ್ತಿಕ್ಬಿಡೋಣ. ಚೇತು ಬೆಳಿಗ್ಗೆನೇ ಸ್ನಾನ ಮಾಡಿಕೊಂಡು ಇನ್ನೂ ಏನಾರ ಹೊಸ ಬಟ್ಟೆ ಹಾಕಿ ರೆಡಿ ಆಗಿರಲಿಲ್ಲ. ಆಮೇಲೆ ರೆಡಿ ಆಗ್ತೀನಿ ಅಂತೇಳಿ ಹಂಗೆ ಇದ್ದ. ಅವನೇ ಪೂಜೆನ ಮಾಡ್ಕೊತವನೆ. ನಾನು ಹಿಂದಿನ ದಿವಸ ಎಲ್ಲ ಕ್ಲೀನ್ ಮಾಡಿ ಆಲ್ಮೋಸ್ಟ್ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ನೋಡಿ, ಮನೆಗೆ ಬಂದು ಆಲ್ಮೋಸ್ಟು ಅರ್ಧ ಕೆಲಸ ಮುಗಿಸ್ಕೊಂಡೆ. ಇವಾಗ ಪಾಯಸ ಮಾಡ್ಕೊಳ್ಳೋದಕ್ಕೆಲ್ಲ ನೆನ್ಸಾಕ್ಬಿಟ್ಟು ಸೊ ಆಲ್ಮೋಸ್ಟ್ ಕೆಲಸ ಎಲ್ಲ ಆಯಿತು. ಅಷ್ಟರಲ್ಲಿ ನೋಡಿ ಸಬ್ಬಕ್ಕಿ ಕೂಡ ನೆಂದೇ ಹೋಗಿದೆ. ಇವಾಗ ಸ್ವಲ್ಪ ಶಾವಿಗೆ ಎಲ್ಲ ಹುರ್ಕೊಳ್ಳೋಣ. ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ನೆಂದೋಗುತ್ತೆ. ಇದೆಲ್ಲ ಆಲ್ಮೋಸ್ಟ್ ಕ್ಲೀನಿಂಗ್ ಆಯಿತು. ಎಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಎಲ್ಲ ಕ್ಲೀನಿಂಗ್ ಆಯಿತು, ಫುಲ್ ಕಿಚನ್ ಕ್ಲೀನಿಂಗ್ ಆಯಿತು. ಇನ್ನು ಅಡುಗೆ ಮಾಡ್ಕೋಬೇಕು ಇವಾಗ. ಫಸ್ಟ್ ಅಡುಗೆ ಮಾಡಿಕೊಂಡು ಆಮೇಲೆ ಸೊ ನೋಡ್ಬೋದು ಫ್ರೆಂಡ್ಸ್, ಚೇತನ್ ಇವಾಗ ರೆಡಿಯಾಗಿ ಬಂದವನೇ, ಬರ್ತಡೇ ಕೇಕ್ ಕಟ್ ಮಾಡ್ತಾನಂತೆ. ಸೊ ಕೇಕ್ ಕಟ್ ಮಾಡಿದಾಗ ಮತ್ತೆ ಆಮೇಲೆ ವಿಡಿಯೋನ ಮಾಡ್ತೀನಿ.
ಗುಂಡ ಇಲ್ಲಿ ನೋಡು, ಚೇತು ರೆಡಿ ಆಗಿದ್ದಾನೆ. ಚೇತಂದು ఏంದು ಇವತ್ತು? ಏನು ಇವತ್ತು ಚೇತಂದು?
Happy birthday.
ಹೇಳು, ವಿಶ್ ಮಾಡು,
Happy birthday.
Wish ಮಾಡು, ಸರಿಯಾಗಿ ವಿಶ್ ಮಾಡು. ಬಿಡು ಬಿಡು ಬಿಡು, ಆಯ್ತು ಬಿಡು. ಏಯ್, ಎಲ್ಲ ಮನೆಯೆಲ್ಲ ಒರೆಸ್ಕೊತಾ ಇದ್ದಾಳೆ. ಅಷ್ಟರಲ್ಲಿ ನಾನು ಈ ಕಡೆ ಪಾಯಸ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಪಾತ್ರೆ ಬಟ್ಟೆಗಳು ವಾಶ್ ಮಾಡಾಕಿಟ್ಟಿದ್ದೀನಿ, ಪಾತ್ರೆಗಳು ಕೂಡ ವಾಶ್ ಮಾಡ್ಕೋಬೇಕು. ಇವಾಗ ಪಾಯಸ ಮಾಡೋದಕ್ಕೆ ಅರ್ಧ ಲೀಟ್ರ್ ಹಾಲಷ್ಟು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಅದು ಬಿಸಿ ಆಗ್ತಾ ಇರಲಿ. ಅಷ್ಟರಲ್ಲಿ ಈ ಕಡೆ ನಾನು ಸ್ವಲ್ಪ ಬಾದಾಮಿ, ದ್ರಾಕ್ಷಿ ಮತ್ತು ಪಿಸ್ತಾ ಇಷ್ಟನ್ನು ಹುರ್ಕೊಳ್ತೀನಿ. ತುಪ್ಪ ಹಾಕಿದ್ದೀನಿ ಎರಡು ಟೇಬಲ್ ಸ್ಪೂನ್. ತುಂಬ ಚೆನ್ನಾಗಿ ಬಿಸಿ ಆದ ಕೂಡಲೇ ಫಸ್ಟು ಬಾದಾಮಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಆವಾಗ ತುಂಬಾ ಟೇಸ್ಟಿ ಇರುತ್ತೆ. ದ್ರಾಕ್ಷಿ ಹಾಕಿದ್ರೆ ಫಸ್ಟೇ ಸೀದೋಗ್ಬಿಡುತ್ತೆ. ಫಸ್ಟ್ ಯಾವತ್ತೂ ಅಷ್ಟೇ ಬಾದಾಮಿ ಗೋಡಂಬಿನ ಫ್ರೈ ಮಾಡ್ಕೋಬೇಕಾಗತ್ತೆ. ಪಿಸ್ತಾ ಹಾಕೋಣ, ಸ್ವಲ್ಪ ಪಿಸ್ತಾ. ಇವಾಗ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ದ್ರಾಕ್ಷಿ ಕೂಡ ಬೇಗ ಫ್ರೈ ಆಗಿಬಿಡತ್ತೆ ನೋಡಿ. ಇದು ಆಗ್ತಾ ಇದ್ದಂಗೆ ಉಬ್ಬೋಯ್ತು, ಎಷ್ಟೆಷ್ಟು ದಪ್ಪ ದ್ರಾಕ್ಷಿಗಳಾಗೋಯ್ತು. ಫಸ್ಟು ಇವಾಗ ಶಾವಿಗೆನ ಹಾಕಿ ಚೆನ್ನಾಗಿ ಫ್ರೈ, ಒಂದು ಚಿಕ್ಕ ಪ್ಯಾಕೆಟ್ ಶಾವಿಗೆ ತೊಗೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಫುಲ್ಲು ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ನಮಗೆ ಮೆತ್ತಗಾಗೋದಿಲ್ಲ ಪಾಯಸ, ಉದುರು ಉದುರಾಗಿ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕ್ಕೊಳ್ತೀನಿ ನೋಡಿ, ಕಾಲು ಕೆ ಜಿಯಷ್ಟು ಸಕ್ಕರೆ, ಅರ್ಧ ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಹಾಲು. ಹಾಲು ಉಕ್ಕಿದ ತಕ್ಷಣ ಸಕ್ಕರೆ ಹಾಕಿ ಕಲಿಸ್ಕೊಂಬಿಡೋಣ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕಿದ್ದೀನಿ. ಈಗ ಸಬ್ಬಕ್ಕಿ ಹಾಕೊಳ್ಳೋಣ. ಹಾಲು ಬಿಸಿ ಕುದೀತಾ ಇದೆ ಅಲ್ವಾ, ಇವಾಗ ಸಬ್ಬಕ್ಕಿ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ ಫಸ್ಟು. ಇದು ಅರ್ಧ ಬೇಯ್ ಒಂದು ಐದು ನಿಮಿಷ ಚೆನ್ನಾಗಿ ಸಬ್ಬಕ್ಕಿ ಬೆಂದಾದಮೇಲೆ ನಾನು ಶಾವಿಗೆನ ಹಾಕ್ಕೊಳ್ತೀನಿ. ನೀವು ಸಕ್ಕರೆ ಹಾಕೋಕೆ ಮುಂಚೆ ಕೂಡ ಸಬ್ಬಕ್ಕಿನ ಬೇಯಿಸ್ಕೋಬೋದು. ನಾನು ಫಸ್ಟೇ ಸಕ್ಕರೆ ಹಾಕ್ಬಿಟ್ಟಿದ್ದೀನಿ. ಇಲ್ಲ ಫಸ್ಟು ಸಬ್ಬಕ್ಕಿ ಬೇಯಿಸ್ಬಿಟ್ಟು ಲಾಸ್ಟಲ್ಲಿ ಸಕ್ಕರೆ ಹಾಕ್ಕೊಳ್ಳಿ. ಸೊ ಇದು ಕುದೀತಾ ಇರಲಿ. ಅಷ್ಟರಲ್ಲಿ ಶಾವಿಗೆ ಕೂಡ ಫ್ರೈ ಆಗಿದೆ ನೋಡಿ. ಇಷ್ಟು ಫ್ರೈ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಇವಾಗ ಬೆಂದ ಕೂಡಲೇ ನೋಡಿ, ಹಿಂಗೆ ಜಸ್ಟ್ ಅರ್ಧ ಗಂಟೆ ಏನೋ ನೆನೆಸಿದಷ್ಟೇ ಸಬ್ಬಕ್ಕಿ ನಾನು. ನೋಡಿ, ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಸಬ್ಬಕ್ಕಿ ಬೆಂದ ಕೂಡಲೇ ನಾನು ಇವಾಗ ಪಾಯಸಕ್ಕೆ ಇದು ಶಾವಿಗೆ ಎಲ್ಲ ಹುರಿದಿಟ್ಟಿದ್ನಲ್ಲ, ಫಸ್ಟು ಗ್ಯಾಸೆಲ್ಲ ಕಡಿಮೆ ಮಾಡಿ ಆಮೇಲೆ ಇದು ಶಾವಿಗೆ ಹುರಿದಿರೋಂಥ ಶಾವಿಗೆ ಹಾಕ್ಕೊಳ್ಳೋಣ. ಸೊ ಈ ರೀತಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ನಮಗೆ ಶಾವಿಗೆ ಪಾಯಸ ಉದುರು ಉದುರಾಗಿ ಚೆನ್ನಾಗಿರುತ್ತೆ, ಒಂಥರ ಮಿಜಿ ಮಿಜಿ ಅನ್ಸಲ್ಲ. ಸೊ ಇದು ಹಾಕಿದ್ದಾಯಿತು. ಇವಾಗ ಕರೆಕ್ಟಾಗಿ ಒಂದು ಐದು ನಿಮಿಷ ಒಳಗಡೆ ರೆಡಿಯಾಗಿ ಹೋಗುತ್ತೆ.
ಸಬ್ಬಕ್ಕಿ ಶಾವಿಗೆ ಪಾಯಸ ನೋಡಿ ಗಮ್ ಅಂತ ಇದೆ ಇಡೀ ಮನೆ. ಸೊ ಪಾಯಸ ಇಂದ ನೋಡಿ ಚೆನ್ನಾಗಿ ಕುದೀತಾ ಇದೆ. ಸೊ ಆಲ್ಮೋಸ್ಟ್ ಆಯಿತು. ಮುಕ್ಕಾಲು ಶಾವಿಗೆ ಬೆಂದ ಕೂಡಲೇ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸೊ ಸೊ ರೆಡಿ ಆಯ್ತು. ಇವಾಗ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡೋಣ, ಚೆನ್ನಾಗಿ ಸೆಟ್ಟಾಗಿರುತ್ತೆ ನಮಗೆ ತಿನ್ನೋ ಥರ. ನೋಡಿ ಇವಾಗ ಇಷ್ಟು ತೆಳುವು ಥರ ಅನಿಸ್ತಾ ಇದೆಯಲ್ವಾ? ಸೊ ಅವಾಗೆಲ್ಲ ನಿಮಗೆ ಕರೆಕ್ಟಾಗಿ ಒಂದು ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಸೊ ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ, ಇಷ್ಟು ಸಾಕು. ಮತ್ತು ಸ್ವಲ್ಪ ಗಾರ್ಲಿಕ್ಸ್ಗೆ ನಾನು ಇಲ್ಲಿ ಬಾದಾಮಿ, ಪಿಸ್ತಾ, ದ್ರಾಕ್ಷಿ ಎತ್ತಿಕೊಂಡಿದ್ದೀನಿ. ಸೊ ಪಾಯಸ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಎರಡು ಐದು ನಿಮಿಷ ಆಯಿತು ನೋಡಿ. ಅದಕ್ಕಿದ್ರೆ ಪಾಯಸ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುವಂಥ ಸಬ್ಬಕ್ಕಿ ಶಾವಿಗೆ ಪಾಯಸ ತುಂಬಾ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ತಿನ್ಬೇಕಂದ್ರೆ ತುಪ್ಪ ಹಾಕಿ ತಿಂತಾಯಿದ್ರೆ ಸೊ ಇದನ್ನೇ ತಿಂತಾ ಇರ್ತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸಖತ್ ಎಮ್ಮಿ ಪಾಯಸ ರೆಡಿ ಆಯಿತು. ಪಾಯಸ ಎಲ್ಲ ಮಾಡಿ ಇಟ್ಬಿಟ್ಟು ಇನ್ನು ಅಡುಗೆಗೆ ನಾನು ಚಿಕನ್ ತೊಗೊಂಬಂದಿದ್ವಿ. ಚಿಕನ್ ಸಾರು ಮತ್ತು ಲಿವರ್ ಫ್ರೈ, ಚಪಾತಿ ಮತ್ತು ರೈಸ್ನ ಮಾಡ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ನನಗೆ ಇಷ್ಟೊತ್ತು ನಿಂತು ನಿಂತು ಸಾಕಾಗಿತ್ತು. ಎಲ್ಲ ಕೆಲಸನ ಮುಗಿಸಿ ಇನ್ನೇನು ಲಾಸ್ಟಲ್ಲಿ ಒಂದು ಏಳು ಎಂಟು ಗಂಟೆನೋ ಆಗಿತ್ತು. ಆವಾಗ ಅಡುಗೆಗೆ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸ್ಬಿಟ್ರೆ ಆಮೇಲೆ ನಿಧಾನಕ್ಕೆ ಬಿಸಿ ಬಿಸಿ ಅಡುಗೆ, ಇವಾಗ ಚಳಿಗೆ ಬಿಸಿ ಅಡುಗೆ ಚೆನ್ನಾಗಿರತ್ತಲ್ವ, ಸೊ ಹಾಗಾಗಿ ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂತೇಳಿ ಅವಾಗ ಲಾಸ್ಟಲ್ಲಿ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗಿಸಿ ಪೂಜೆ ಕೆಲಸ ಎಲ್ಲ ಆದಮೇಲೆ ನಾನು ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನಾನು ಒಂದು ಕಡೆ ದೊಡ್ಡ ಕಡಾಯಲ್ಲಿ ನಾನು ಸಾಂಬಾರಿಗೆ ಇಟ್ಬಿಟ್ಟಿದ್ದೀನಿ. ಇನ್ನೊಂದು ಕಡೆ ಲಿವರ್ ಕೂಡ ಲಿವರ್ ಫ್ರೈ ಕೂಡ ರೆಡಿಯಾಗಿತ್ತು. ವ್ಲಾಗ್ಸಲ್ಲಿ ಏನು ಅಡುಗೆದೇನು ರೆಸಿಪಿ ಶೇರ್ ಮಾಡಿಲ್ಲ ನಾನು, ಬರೀ ಪಾಯಸದ ಮಾತ್ರ, ಸಬ್ಬಕ್ಕಿ ಶಾವಿಗೆ ಪಾಯಸದ ಮಾತ್ರನೇ ಶೇರ್ ಮಾಡಿದ್ದೀನಿ. ಮತ್ತು ಈ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹೇಗೆ ಅನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಈ ಥರ ಒಂದು ಸಿಂಪಲ್ ಆಗಿರೋಂಥ. ಸೊ ಓಕೆ ಫ್ರೆಂಡ್ಸ್, ಇವಾಗ ಚೇತನ್ದು ಬರ್ತಡೇ ಕೇಕ್ ಕಟ್ ಮಾಡ್ತಾವನೆ.
ನಿಮ್ಮೆಲ್ಲರಿಗೋಸ್ಕರನೇ ಶೇರ್ ಮಾಡಿದ್ದೀನಿ.
ಸೊ ಬಾ ಚೇತನ್, ಕೇಕ್ ಕಟ್ ಮಾಡ್ಕೋ.
July six.
ಏನು
July six.
No
ಬಾ ಚೇತನ್, ಬೇಗ ಕಟ್ ಮಾಡಿ. ಲೈಟ್ ಎಲ್ಲ ಆಫ್ ಮಾಡಿ ಇಕ್ಕವ್ರೆ.
ನೀಟಾಗ
Happy birthday Arjuna.
Hi
Kane Kane ಏನ
ಏನ್ ಮಾಮ ಈ
ಎಡಿಟ್ कर
ಮಾ ಈ
ಹ್ಮ್
ಅಮ್ಮ ಮೈ ಹ್ಮ್
ಚಾಕ್ಲೇಟ್ ಬೇಕಾ? ಚಾಕ್ಲೇಟ್ ಮತ್ತೆ
ಮತ್ತೆ.
ಪಕಡ.
ಇವತ್ತು ಬೆಳಿಗ್ಗೆ ಬೆಳಗ್ಗೆನೆ ಬೇಗ ಎದ್ದು ಪೂಜೆನ ಮಾಡ್ಕೊಂಡಿದ್ದೆ. ಇನ್ನು ಸಂಜೆ ಹಂಗೆ ಚೇತು ಪೂಜೆನ ಮಾಡ್ಕೊಂಡಿದ್ದೆ. ಸೊ ಬೆಳಿಗ್ಗೆನೆ ನಾನು ನೋಡ್ಬೋದು ಎಲ್ಲರೂ ಸೈಲೆಂಟಾಗಿ ಮಲಗಿದ್ರು. ಸೊ ಅವಾಗೇನೆ ಆರೂವರೆಗೆಲ್ಲ ಪೂಜೆ ಎಲ್ಲ ಮುಗಿಸಿ ನಾನು ಅಂಗಡಿಗೆ ಹೋಗ್ತಾ ಇದ್ದೀನಿ. ಮತ್ತು ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಒಂದು ದಿವಸ ಮಿಸ್ ಮಾಡ್ದಿರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಎಲ್ಲರೂ ನೋಡಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ friends. In the next vlog.